ಮಾಗಡಿ ಪಟ್ಟಣದ ಜೆಡಿಎಸ್ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸತತವಾಗಿ ಹದಿನೇಳು ವರ್ಷಗಳಿಂದ ಕ್ಷೇತ್ರದಲ್ಲಿ ಪಾರದರ್ಶಕ ರಾಜಕಾರಣ ಮಾಡಿಕೊಂಡು ಬಂದಿದ್ದೇನೆ. ಬಾಲಕೃಷ್ಣರ ಬೆಂಬಲಿಗರ ಧಮಕಿಗೆ ಹೆದರುವ ಮಗ ನಾನಲ್ಲ. ಗಣಪತಿ ದೇವಾಲಯದ ತೆರವು ವಿಚಾರದಲ್ಲಿ ಚಿಟಾರಿಗಳ ಕೈಯಲ್ಲಿ ಮಾತನಾಡಿಸಿದರೆ ನನ್ನ ಗೌರವ ಏನೂ ಕಡಿಮೆಯಾಗಲ್ಲ ಎಂದಿದ್ದಾರೆ. ಹಾಗೂ ಪೂಜಾರಿಪಾಳ್ಯ ಕೃಷ್ಣಮೂರ್ತಿಯವರಿಗೆ ತಮ್ಮನ್ನು ತಾವು ಒಂದು ಬಾರಿ ರೀಕಾಲ್ ಮಾಡಿಕೊಳ್ಳಿ ಎಂದು ಶಾಸಕ ಎ. ಮಂಜುನಾಥ್ ತಿರುಗೇಟನ್ನು ನೀಡಿದ್ದಾರೆ.
ಹುಡುಗರೆಲ್ಲ ಇಲ್ಲಿ ನಾನು ರಾಮನಗರ ಬಿಟ್ಟು ಬರ್ತಾ ಇರಬೇಕಾದ್ರೆ ಒಂದು ಸುದ್ದಿ, ನನ್ನ ಮೇಲೇನೋ ಮಾನ್ಯ ಶಾಸಕರು ಮತ್ತು ಅವರ ಸ್ನೇಹಿತರುಗಳು ಎಲ್ಲ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಕಂಪ್ಲೇಂಟ್ ಏನು ಅಂತ ಗೊತ್ತಿಲ್ಲ ನನಗೆ. ಸೊ ಮೊನ್ನೆ ನಾನು ಗಣೇಶನ ದೇವಸ್ಥಾನದ ಹತ್ರ ಬಂದಂಥ ಸಂದರ್ಭದಲ್ಲಿ ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಮಾನ್ಯ ಶಾಸಕರು ಹಿಂದೆ ಇದ್ದಂಥ ಶಾಸಕರಾದಂಥ ಎ ಮಂಜುನಾಥ್ ಅವ್ರ ಬಗ್ಗೆ, ಹಿಂದೆ ಮಾಜಿ ಮುಖ್ಯಮಂತ್ರಿ ಮಂತ್ರಿಗಳಾಗಿದ್ದಂಥ ರೇವಣ್ಣವ್ರ ಬಗ್ಗೆ ನಮ್ಮ ಹೆಸರನ್ನು ತೆಗೆದುಕೊಂಡಿದ್ದಕ್ಕೋಸ್ಕರ ನಾನು ನಮ್ಮ ಮೇಲೆ ಯಾಕಪ್ಪ ಕಪ್ಪು ಮಸಿನ ಬಳಿಲಿಕ್ಕೆ ಹೋಗ್ತೀರಿ, ನೀವಿರೋ ವಿಚಾರ ಮಾತಾಡಿ ಅಂತ ಅಲ್ಲಿ ನಾನು ಹೇಳಿದ್ದೇನೆ. ಅವ್ರನ್ನ ಪ್ರಶ್ನೆ ಮಾಡಿದ್ದೇನೆ. ಅವ್ರನ್ನ ಪ್ರಶ್ನೆ ಮಾಡುವಂಥ ಸಂಪೂರ್ಣ ಹಕ್ಕು ನನಗಿದೆ. ಸೊ ಈ ಕ್ಷೇತ್ರದಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಆಗಬೇಕಾದ್ರೆ, ಏನಾದರೂ ಅವಘಡಗಳು ನಡೆದಂಥ ಸಂದರ್ಭದಲ್ಲಿ, ಏನಾದರೂ ವ್ಯತ್ಯಾಸಗಳಾದಂಥ ಸಂದರ್ಭದಲ್ಲಿ, ಯಾವುದಾದ್ರೂ ಹೋರಾಟದ ಕೈಗೆತ್ಕೊಳ್ಬೇಕಾದಂಥ ಸಂದರ್ಭದಲ್ಲಿ ಅದನ್ನು ವಿಚಾರ ಮಾಡುವಂಥ ಹಕ್ಕನ್ನು ಈ ಕ್ಷೇತ್ರದ ಜನ ನನಗೂ ಕೊಟ್ಟಿದ್ದಾರೆ, ಅವ್ರಿಗೂ ಕೊಟ್ಟಿದ್ದಾರೆ. ನಾನು ಗೆದ್ದಿದ್ದಾಗ ಅವ್ರು ಪ್ರಶ್ನೆ ಮಾಡ್ತಿದ್ರು, ಅವ್ರು ಗೆದ್ದಿದ್ದಾಗ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಉತ್ತರನ ಅವ್ರ ಕಡೆಯಿಂದ ಬಯಸಿದ್ದೇನೆ. ಪಾಪ ನಿನ್ನೆ ಎಲ್ಲ ಏನೋ ಮಹಾನ್ ನಾಯಕರುಗಳು ಪಾಪ ಏನೇನೋ ನನ್ನ ಬಗ್ಗೆ ಮಾತಾಡಿದ್ದಾರೆ, ಮಾತಾಡಲಿ, ಅವರೆಲ್ಲ ಹಿರಿಯರಿದ್ದಾರೆ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಈ ಧಮ್ಕಿ, ಈ ಕಟಾರೋಫು, ಬೆದರಿಕೆ ಇವಕ್ಕೆಲ್ಲ ಜಗ್ಗ ಮಗ ಈ ಮಂಜು ಅಲ್ಲ. ಸ್ಪಷ್ಟವಾಗಿ ತಿಳ್ಕೊಬಿಡಿ, ಬಗ್ಗೋ ಮಗ ನಾನಂತೂ ಅಲ್ಲ. ನಾನೇನಾದರೂ ಎದುರಿದ್ರೆ ಆ ಭಗವಂತನಿಗೆ, ಈ ಕ್ಷೇತ್ರದ ಮಹಾಜನತೆಗೆ ಎದುರಿಲ್ಲ. ನಾನೇನಾದರೂ ಹಂಗೆ ಎದುರ್ಕೊಂಡಿಲ್ಲ, ಏನೋ ರಾಜಕಾರಣಕ್ಕೆ ಪ್ರವೇಶ ಮಾಡಿದಂಥ ಸಂದರ್ಭ ಎರಡ್ ಸಾವಿರದ ಎಂಟು, ನಾನೇನಾದ್ರು ಎದುರ್ಕೊಂಡಿದ್ರೆ ಎರಡ್ ಸಾವಿರದ ಎಂಟರಲ್ಲೇ ನನ್ನ ಓಡಿಸ್ಬಿಡ್ತಿದ್ರು. ಇದು ಓಡೋಗೋ ಪಿಂಡ ಅಲ್ಲ, ಇದು ಗಟ್ಟಿ ಪಿಂಡ, ಇಲ್ಲೇ ಭದ್ರ ಬುದಾದಿಯನ್ನು ಹಾಕಿರೋಂಥ ಪಿಂಡ. ನಾನು ಮೂರು ಅವಧಿಯಿಂದನೂ ಸುಮಾರು ಹದಿನೇಳು ವರ್ಷ ಆಗ್ತಾ ಇದೆ ನಾನು ಇಲ್ಲಿ ಬಂದು. ನಾನು ಸ್ಪಷ್ಟವಾದಂಥ ರಾಜಕಾರಣ ಮಾಡ್ತಾ ಇದ್ದೀನಿ, ಪಾರದರ್ಶಕವಾದಂಥ ರಾಜಕಾರಣ ಮಾಡ್ತಾ ಇದ್ದೀನಿ. ನನಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ನಾನು ಯಾವುದೇ ಸರ್ಕಾರಿ ಜಾಗ ಹೊಡಿಲಿಲ್ಲ, ಯಾವುದೇ ಗೋಮಾಳ ಹಾಕೊಡ್ಲಿಲ್ಲ, ಕಳ್ಬಿಲ್ ಮಾಡಿಸ್ಲಿಲ್ಲ, ಒಂದು ಸುಳ್ಳು ಹೇಳಲಿಲ್ಲ, ಒಂದು ಭ್ರಷ್ಟಾಚಾರ ಇಲ್ಲ, ಯಾರಿಗೋ ಮನೆ ಹಾಳು ಮಾಡುವಂಥ ಕೆಲಸ ಕಂಪ್ಲೇಂಟ್ಗಳು ಕೊಟ್ಟು ಕೇಸ್ಗಳು ಹಾಕಿಸಿ ಮನೆ ಹಾಳು ಮಾಡೋ ಕೆಲಸ ನಾನು ಮಾಡಲಿಲ್ಲ. ನನಗೆ ಈ ಕ್ಷೇತ್ರದ ಬಗ್ಗೆ ಗೌರವ ಇದೆ. ಈ ಕ್ಷೇತ್ರದ ಜನ ಒಬ್ಬ ಬಡವ್ರ ಮಗನ್ನ ಎಮ್ ಎಲ್ ಎ ಮಾಡಿದ್ದಾರೆ ಅನ್ನುವಂಥ ಒಂದು ಗೌರವ ಇದೆ. ಆ ಗೌರವದ ಹಿನ್ನೆಲೆಯಲ್ಲಿ ನಾನು ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜನ ಸೋಲ್ಸಿರ್ಬೋದು, ಇವ್ರೇನೋ ಹೇಳ್ತಿದ್ರು ಐವತ್ತೆರಡು ಸಾವಿರದ ಗೆದ್ದವ್ರು ಇವಾಗ ಸೋತ್ಬಿಟ್ರು ಅಂತ. ನಾನು ಪಿತೂರಿ ರಾಜಕಾರಣ, ತಂತ್ರಗಾರಿಕೆ ರಾಜಕಾರಣ, ಕುತಂತ್ರ ರಾಜಕಾರಣ ಮಾಡಿದರೆ ನಾನು ಸೋಲಕ್ಕೆ ಇಲ್ಲ. ನಾನಿವತ್ತು ಟೆಕ್ನಿಕಲಿ ಸೋತಿರ್ಬೋದು, ನಾನೇನು ಸತ್ತಿಲ್ಲ. ಈ ಕ್ಷೇತ್ರದ ಪ್ರತಿಯೊಂದು ವಿಚಾರದಲ್ಲೂ ಧ್ವನಿ ಎತ್ತಿ ಮಾತಾಡುವಂಥ ಶಕ್ತಿ ಈ ಕ್ಷೇತ್ರದ ಜನ ಕೊಟ್ಟಿದ್ದಾರೆ. ನಾನು ಎಲ್ಲಿವರೆಗೂ ಈ ಜನ ನನ್ನ ಜೊತೆ ಉಳಿಸ್ಕೊಳ್ತಾರೆ ಅಲ್ಲಿವರೆಗೂ ನಾನು ಈ ಧ್ವನಿ ಎತ್ತೀನಿ. ಓ ನಮ್ಮ ಶಾಸಕರಿಗೆ ಗೌರವ ಕೊಡ್ತಿಲ್ಲ ಅಂತ ಏನೋ ಮಾತಾಡ್ತೀನಿ. ನೀವು ಹಿರಿಯರಿದ್ದೀರಿ, ನಿನ್ನೆ ಮಾತಾಡ್ದಂಥವ್ರು ಮಾನ್ಯ ನರಸಿಂಹಮೂರ್ತಿಯವರು ಹಿರಿಯರು, ಇನ್ನೇನು ಪಾಪ ಅವರು ರಾಜಕೀಯವಾಗಿ ರಿಟೈರ್ಡ್ ಆಗ್ತೀನಿ ಅಂತ ಭಾಳಷ್ಟು ಸರಿ ಹೇಳ್ಕೊಂಬಂದವ್ರೆ. ನೀವ್ಯಾಕೆ ಹೇಳ್ಬಾರ್ದು ಅವ್ರಿಗೆ? ಐದು ಬಾರಿ ಶಾಸಕರಾಗಿದ್ದೀರಿ, ನೀವು ಹಿಂಗೆಲ್ಲ ಮಾತಾಡಬಾರ್ದು, ಅವನು ಇನ್ನೂ ಹುಡುಗ ಇದ್ದಾನೆ ಮಂಜು, ನೀವು ಮಾತಾಡೋದು ತಪ್ಪು ಅಂತ ಯಾಕೆ ಹೇಳ್ಬಾರ್ದಾಗಿತ್ತು? ಮಾಮ ಅಂತ ಕರೆಯೋದು, ಮಚ್ಚ ಅಂತ ಕರೆಯೋದು ಇಲ್ಲ ಯಾರು ಪ್ರಾರಂಭ ಮಾಡಿದ್ದು? ನಾನು ಮಾಡಿದ್ನ? ನಾನು ಐದು ವರ್ಷ ಅವಧಿನಲ್ಲಿ ಒಂದೇ ಒಂದು ಪದದಲ್ಲಿ ಎಲ್ಲಾದ್ರೂ ಒಂದೇ ಒಂದು ಸಣ್ಣ ವ್ಯತ್ಯಾಸ ಇದ್ರೆ ತೆಗೆಸಿ ನೋಡಿ ದಾಖಲೆಗಳಲ್ಲಿ. ಯಾರು ಧಮಕಿ ಹಾಕಿರೋದು? ನುಗ್ಸೊಡಿಸ್ತೀನಿ, ನಮ್ಮ ಕಾರ್ಯಕರ್ತರಲ್ಲಿ ತೋಳ್ಬಲ ಇದೆ, ತೊಡೆಗಟ್ಟಿಗವೆ ಅನ್ನೋದು, ಅಪ್ಪನ್ ಮುಟ್ಟಿದ ರಾಜಕಾರಣ ಅಪ್ಪನ್ ಮುಟ್ಟಿದ್ರೆ ಬಂದ್ ಬರ್ಲಿ ಅನ್ನೋದು, ಇವೆಲ್ಲನಾ ನಾನು ತೋರಿಸ್ಕೊಟ್ಟಿದ್ನಾ? ನಾನು ಹೇಳಿದ್ನಾ? ಇವಕ್ಕೆಲ್ಲ ಜಗ್ಗಲ್ಲ ನಾನು. ನನ್ನೇನಿದ್ರು ಪ್ರೀತಿ ವಿಶ್ವಾಸದಿಂದ ನಾನು ಯಾರಿಗೆ ಬೇಕಾದ್ರೂ ತಲೆ ಬಾಗ್ತೀನಿ. ಪಾಪ ಏನೋ ಯಾರನ್ನೂ ಬೆಳೆಸ್ಲಿಲ್ಲ, ಹೌದು ನನ್ಗೆ ಶಕ್ತಿ ಇಲ್ಲ, ನಾನು ಬಡವ್ರ ಮಗ, ನಮ್ಮಪ್ಪ ಏನು ಎಮ್ ಎಲ್ ಎನಾ, ನಮ್ಮ ತಾತ ಏನು ಮಂತ್ರಿನಾ, ನಾನೆಲ್ಲ ಬೈ ಫ್ಲೂಕ್ ಇಲ್ಲಿ ಬಂದು ಜನರ ಆಶೀರ್ವಾದದಿಂದ ಎಮ್ ಎಲ್ ಎ ಆಗಿದ್ದೀನಿ. ನನ್ನ ಶಕ್ತಿ ಎಷ್ಟದೋ ಅಷ್ಟು ನನ್ನ ಜನನ ನಾನು ಕಟ್ಕೊಂಡಿದ್ದೀನಿ.
ನಿಮ್ಗೇನ್ ಪಟಾಲಮ್ಮ ಅವರು, ನನಗೂ ಹಂಗೆ ಪಟಾಲಂಗಳು ಇದ್ದಾರೆ. ಏನ್ ವ್ಯತ್ಯಾಸ? ಹೌದು, ಟೆಕ್ನಿಕಲಿ ಇವತ್ತು ನೀವು ಗೆದ್ದಿದ್ದೀರಿ, ಕೆಲಸ ಮಾಡಿ, ನಿಮ್ಮ ಅಭಿನಂದಿಸ್ತೀವಿ. ನಾನು ಯಾವ್ದಾದ್ರೂ ಕೆಲಸಕ್ಕೆ ವಿರೋಧ ಮಾಡಿ ನೀವು ಪ್ರತಿಯೊಂದು ಕೆಲಸಕ್ಕೂ ಕಡ್ಡಿ ಅಲಾಡ್ಸ್ಕೊಂಡ್ ಬಂದ್ರಿ. ನಂದು ಐದು ವರ್ಷದಲ್ಲಿ, ನನ್ಗೆ ಐದು ವರ್ಷದಲ್ಲಿ ಎರಡು ವರ್ಷ ಕರೋನಾ ಹೊಟ್ಟೆ ಹೋಯ್ತು. ಇದು ಮೂರು ವರ್ಷದಲ್ಲಿ ಇವತ್ತು ಹೇಳ್ತಾರಲ್ಲ ಅವರು ಪ್ರೆಸ್ ಮೀಟ್ಗಳಲ್ಲಿ, ಪ್ರೆಸ್ನವ್ರು ಮೈಕ್ ಹಿಡಿದಾಗ ಅಯ್ಯೋ ನನಗೆ ನೀತಿ ಸಮಿತಿ ನೀತಿ ಸಮಿತಿ, ನಮಗೆ ನೀತಿ ಸಮಿತಿ ಇರ್ಲಿಲ್ವಾ? ನಾವೇನು ಕೆಲಸ ಮಾಡ್ಲಿಲ್ವಾ? ನೀವು ಮಾಡಿ, ನೀವು ಕೆಲಸ ಮಾಡಿ, ನೀವು ತಪ್ಪು ಮಾಡಬೇಡಿ ಅಂತ ಎಚ್ಚರಿಸಕ್ಕೆ ಇರೋದು ನಾವು. ನಿಮ್ಮನ್ನ ಎಚ್ಚರಿಸೋರ್ನ ನೀವು ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ಎದುರಿಸ್ಬಿಡ್ತೀವಿ, ಬೆದರಿಸ್ಬಿಡ್ತೀವಿ. ನಾನು ತೋಳ್ಬಳ ತೊಡೆಗಟ್ಟಿಗವೆ ಅಂದ್ಬಿಟ್ರೆ ಎದುರು ಮಗನ ನಾನು? ಎದ್ರಿಗಿದ್ರು ಮಗ ಅಲ್ಲ. ನಾನು ಒಬ್ಬನೇ ಬಂದು ಕಲ್ಯಾಗಟ್ಟೆಯಲ್ಲಿ ನಿಲ್ತೀನಿ. ನರಸಿಂಹಮೂರ್ತಣ್ಣ, ನಾನು ಒಬ್ಬನೇ ಬಂದು ನಿಲ್ತೀನಿ, ನೀವು ಬಂದು ನೋಡಿ ಮುಟ್ಟಿ ನನ್ನ, ಎದ್ರಕೊಂಡು ಓಡಾಡ್ತೀನಿ ಅಂತೀರಾ? ಏನ್ ತಪ್ಪು ಮಾಡಿದ್ದೀನಿ ನಾನು? ರಾಜಕೀಯವಾಗಿ ಏನೋ ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರೆ ನೀವು ಸಾಬೀತುಪಡಿಸಿ, ನಿಮ್ಗೆ ಸರೆಂಡರ್ ಆಗ್ಬಿಟ್ಟು ಹೊರಟೋಗ್ತೀನಿ ನಾನು. ಅವ್ರ ಬಗ್ಗೆ ಮಾತಾಡಬಾರ್ದು ಅಂತಿದ್ದೆ ನಾನು. ನಮ್ಮ ಗ್ರೇಟ್ ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿಯವರು ಪಾಪ ಅವರು ಹಿಂದೆ ಸ್ವಲ್ಪ ಟೇಪ್ನ ಹಿಂದಿರುಗಿಸಿ ನೋಡ್ಬೇಕು, ನೋಡ್ಕೊಂಡ್ರೆ ಸರಿ ಹೋಗುತ್ತೆ. ಯಾರ್ಯಾರು ಇವ್ರ ಬಗ್ಗೆ ಏನೇನು ಮಾತಾಡಿದ್ರು, ಏನೇನು ತೊಂದರೆ ಕೊಟ್ಟರು, ಇವ್ರಿಗೆ ಎಲ್ಲಿ ಕಳಿಸಿದ್ರು, ಎಲ್ಲಿ ಬೇಲ್ ತಗೊಂಡ್ರು, ಎಲ್ಲಿ ಕೂತ್ಕೊಂಡಿದ್ರು, ಎಲ್ಲಿದ್ರು, ನಮ್ಮಿಂದ ಏನು ಅನ್ಯಾಯ ಆಗಿದೆ, ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ. ಸ್ವಲ್ಪ ರೀಕಾಲ್ ಮಾಡ್ಕೊಂಡ್ರೆ ನಾನು ಇನ್ನೇನು ಹೇಳಕ್ ಹೋಗೋದಿಲ್ಲ ಅವ್ರಿಗೆ. ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ. ಕೇಳಬಾರ್ದ ಇವೆಲ್ಲ ನಾವು? ಕೇಳಿದ್ರೆ ನಿಮ್ಗೆ ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗ್ಬಿಡ್ತದೆ. ನಾನು ಕೇಳಕ್ಕೆ ಇರೋದ್ರಿ, ನನ್ನ ಹಣೆಯಲ್ಲಿ ಏನಾದ್ರೂ ಈ ವಿಚಾರದಲ್ಲಿ ಇಲ್ಲೇ ಮಣ್ಣಾಗ್ಬೇಕು ಅಂದ್ರೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಎಫ್ ಐ ಆರ್ ಹಾಕ್ಸಿ, ನನ್ನ ಜೈಲ್ಗೆ ಹಾಕ್ಸಿ, ನಾನು ಸಿದ್ಧ ಇದ್ದೇನೆ ಈ ಕ್ಷೇತ್ರದ ಜನಕ್ಕೋಸ್ಕರ. ಈ ಕ್ಷೇತ್ರದ ಜನರ ಧ್ವನಿಯನ್ನ ಅಡಗಿಸ್ಲಿಕ್ಕೆ ನಿಮ್ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಬನ್ನಿ ಚರ್ಚೆಗೆ. ನನಗೂ ಎಲ್ಲ ನನ್ನ ನನ್ನ ಪಟಾಲಂಗಳಿದ್ರು, ನಮ್ಮ ಕಾರ್ಯಕರ್ತರಿದ್ರು, ಎಲ್ಲಾರನ್ನೂ ಕುಣಿಸ್ಬಿಟ್ಟು ಪ್ರೆಸ್ ಮೀಟ್ ಮಾಡಿಸ್ಬೋದಾಗಿತ್ತು. ಅದು ಒಬ್ಬ ಆಡಳಿತ ಮಾಡ್ತಾ ಇರ್ತಕ್ಕಂಥ ಶಾಸಕರಿಗೆ ಕೊಡೋ ಗೌರವ ಅಲ್ಲ.
ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ, ನೀವು ಯಾರೋ ಚಿಲ್ಟಾರಿ ಕೈಲೆಲ್ಲ ನನ್ನ ಬಗ್ಗೆ ಮಾತಾಡ್ಸ್ತೀರಲ್ಲ, ಇನ್ನು ಕಣ್ಣೇ ಬಿಟ್ಟಿಲ್ದೇ ಇರೋರ್ ಕೈಲೆಲ್ಲ ಮಾತಾಡ್ಸ್ತೀರಲ್ಲ ಬಾಲಕೃಷ್ಣ ಅವರೇ, ನನ್ನ ಹತ್ರನೂ ಅವರೇ ಮಗ ಒಂದು ಪ್ರೆಸ್ ಮೀಟ್ ಮಾಡೋ ಅಂದ್ರೆ ಮಾಡ್ತಾರೆ. ನಾನು ಅದು ನಿಮ್ಗೆ ಕೊಡುವಂಥ ಗೌರವ ಅಲ್ಲ. ನನಗೇನಾದ್ರೂ ಅದರಿಂದ ಗೌರವ ಕಡಿಮೆ ಆಗ್ತದೆ ಅಂತ ನೀವು ಭಾವಿಸಿದ್ರೆ ಅದು ಮಂಜುಗೆ ಕಡಿಮೆ ಆಗಲ್ಲ, ಅದು ಬಾಲಕೃಷ್ಣ ಅವ್ರಿಗೆ ಗೌರವ ಕಡಿಮೆ ಆಗೋದು. ಯಾರೋ ಹುಡುಗರ ಕೈಲಿ ಮಾತಾಡ್ಸ್ಬಿಟ್ರೆ, ಒಬ್ಬ ಮಾಜಿ ಶಾಸಕನ ಬಗ್ಗೆ ಹಗುರವಾಗಿ ಮಾತಾಡ್ಬಿಟ್ರೆ ಗೌರವ ಕಡಿಮೆ ಆಗ್ತದೆ ಅಂತ ಏನಾದ್ರು ಭಾವಿಸಿದ್ರೆ ಅದು ನನ್ ಗೌರವ ಕಡಿಮೆ ಆಗಲ್ಲ, ನಿಮ್ ಗೌರವನೇ ಕಡಿಮೆ ಆಗ್ತದೆ. ಚರ್ಚೆ ಮಾಡಿ, ಅಭಿವೃದ್ಧಿ ಮಾಡಿ. ಹೌದು, ನಾನೇನ್ ಹೇಳಿದೆ, ಗಣೇಶನ ದೇವಸ್ಥಾನ ಒಡೆಸ್ತಾ ಇದ್ದೀರಾ, ಒಡ್ಸಲ್ವಾ? ಒಡ್ಸ್ಬೇಕಾದ್ರೆ ಏನ್ ಕಾರಣ, ಒಡೆಸದೇ ಇರೋಕೆ ಏನ್ ಕಾರಣ? ನನ್ನ ಅವಧಿನಲ್ಲಿ ಏನೇನಾಗಿತ್ತು, ನೀವು ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀವಿ. ರೇವಣ್ಣವ್ರನ್ನೂ ಕರ್ಸೋಣ, ಸಮಿತಿಯವರು ಇರ್ತಾರೆ, ಸಾರ್ವಜನಿಕರು ಇರ್ತಾರೆ. ತಪ್ಪೇನು ಹೇಳಿ ಮಾತಾಡಿದ್ದೀನಿ ನಾನು? ಅದಕ್ಕೆ ನೀವು ಏನೋ ಪಟಲಾಂಗಳನ್ನ ಬಿಟ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ಬಿಟ್ಟ ತಕ್ಷಣ ಓ ಇವನು ಅಧೈರ್ಯ ಆಗ್ಬಿಡ್ತಾನೆ, ಹಗುರ ಆಗ್ಬಿಡ್ತಾನೆ, ಓ ಎಲ್ಲೋ ಬಿಟ್ಟು ಓಡಾಡೋಗ್ಬಿಡ್ತಾನೆ ಅಂತ ಭಾವನೆಯಲ್ಲಿದ್ದೀರಾ ನೀವು. ಇದು ಆ ಭಾವನೆ ಕೆಲಸ ಅಲ್ಲ. ಇಲ್ಲಿ ಏನೇನಾಗಿದ್ದಾವೆ ಪ್ರತಿಯೊಂದು ಮಾಹಿತಿ ನನ್ನ ಹತ್ರ ಇದೆ. ನನ್ನ ಐದು ವರ್ಷದ ಅವಧಿನಲ್ಲಿ ಏನಾದರೂ ಒಂದು ಸಣ್ಣ ಲೋಪ ದೋಷ ಆಗಿದ್ದೆ, ಒಂದು ಭ್ರಷ್ಟಾಚಾರ ಆಗಿದ್ರೆ ನಾನು ನಿಮ್ಮ ಎದುರುಗಡೆ ಶರಣರಾಗಕ್ಕೆ ರೆಡಿ ಇದ್ದೀನಿ. ತೋರಿಸಿ, ಸಾಬೀತ್ ಮಾಡಿ. ನಿಮ್ಮ ಈ ಒಂದೂವರೆ ವರ್ಷದಲ್ಲಿ ನಿಮ್ಮ ನೂರಾರು ಪಟ್ಟಿ ಮಾಡ್ಕೊಂಡು ಕೂತಿದ್ದೀನಿ ನಾನು. ಸಂದರ್ಭ ಬಂದಾಗ ನಿಮಗೆ ಕೊಡ್ತೀನಿ. ಏನ್ ಆಡಳಿತ ಇದನ್ನ ಆಡಳಿತ ಅಂತಾರ? ಓ ನಾನು ಅಭಿವೃದ್ಧಿ ಮಾಡ್ತಿದ್ದೀನಿ, ಮಾಡಿ. ನೀವು ಅಭಿವೃದ್ಧಿ ಮಾಡಕ್ಕೆ ನಿಮ್ ಸರ್ಕಾರ ಇದೆ, ನಿಮ್ಗೆ ಅಧಿಕಾರ ಇದೆ, ನಿಮ್ ಮಂತ್ರಿಗಳಿದ್ದಾರೆ, ನಿಮ್ ಮುಖ್ಯಮಂತ್ರಿಗಳಿದ್ದಾರೆ, ಅಭಿವೃದ್ಧಿ ಮಾಡಿ. ನಿಮ್ ಜನ ಆಶೀರ್ವಾದ ಮಾಡಿದ್ದಾರೆ, ನಂದು ಅದ್ರಲ್ಲೇನೂ ತಕರಾರಿಲ್ಲ. ಅಭಿವೃದ್ಧಿ ಮಾಡ್ತೀನಿ, ನನ್ನ ಅಧಿಕಾರ ಅದೇ ಅಂತ ಹೇಳ್ಬಿಟ್ಟು ನೀವು ದೌರ್ಜನ್ಯ, ದರ್ಪ, ದುರಾಡಳಿತ ಮಾಡಿದ್ರೆ ಸುಮ್ಮನೆ ಕೂತ್ಕೊಳ್ಳೋಕ್ ನಾವು ಆಗಲ್ಲ. ಈ ರಾಷ್ಟ್ರ ಕಂಡ, ಈ ರಾಜ್ಯ ಕಂಡ ಅಪ್ರತಿಮ ರಾಜಕಾರಣಿಗಳು, ಹಿರಿಯ ರಾಜಕೀಯ ಮತ್ಸದಿಗಳು, ಮಾಜಿ ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ, ಅದರಲ್ಲೂ ವಿಶೇಷವಾಗಿ ವಿದೇಶಾಂಗ ಖಾತೆ ಅಂತ ದೊಡ್ಡ ಖಾತೆಯನ್ನು ನಿರ್ವಹಿಸಿ ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರಾಗಿ ಬಹಳಷ್ಟು ದೂರದೃಷ್ಟಿಯನ್ನು ಇಟ್ಕೊಂಡು ರಾಜ್ಯವನ್ನು ಮುನ್ನಡೆಸಿದಂಥ ಧೀಮಂತ ರಾಜಕಾರಣಿ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಮ್ಮ ಜಿಲ್ಲೆಯ ಪರವಾಗಿ, ನಮ್ಮ ಜಿಲ್ಲೆಯ ಸಮಸ್ತ ಮಹಾಜನತೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಸಂತಾಪವನ್ನು ಸೂಚಿಸ್ತೇವೆ.